ಆ ದಿನಗಳು ಬರಬಹುದು ಅಂತ ಹೇಳಿ ಜನರ ಚರ್ಚೆ ಇದೆ ಇಲ್ಲೆಲ್ಲ ಯಾವುದೇ ಕ್ರಾಂತಿ ಇಲ್ಲ ಯಾವುದು ಕ್ರಾಂತಿ ಆಗುಲ್ಲ ಅಂತ ನಮ್ಮ ಭಾವನೆ ನಮಗೂ ಅಂತ ಯಾವುದೇ ಘಟನೆಗಳು ನಡೀತಾವ ನಮಗೇನು ಅನಿಸ್ತಾ ಇಲ್ಲ ಸೊ ನನ್ನ ಲೆಕ್ಕಲೆ ಎಲ್ಲ ಸುಗಮವಾಗಿ ಇರ್ತೈತೆ ನನ್ನ ಅಭಿಪ್ರಾಯ ಈಗ ಯತೇಂದ್ರ ಅವರು ನಿನ್ನೆ ಹೇಳಿದ್ದಾರೆ ಸರ್ ಹೇಳಿದ್ ಕರೆಕ್ಟ್ ಅದಾಗಿಲ್ಲ ಅವ್ರೇನು ಮುಖ್ಯಮಂತ್ರಿ ಆಗ್ಬೇಕು ಅಧ್ಯಕ್ಷ ಆಗ್ಬೇಕಂತ ಹೇಳಿಲ್ಲ ಅಹಿಂದ ನಾಯಕರು ವಹಿಸ್ಕೋಬೇಕಂತ ಹೇಳಿದ್ದಾರೆ ಸಿದ್ದರಾಮಯ್ಯ ಯಾರು ಪ್ರಶ್ನೆ ರಾಜಧಾನಿ ಇದೆ ನಾವು ವಹಿಸ್ಬೋದು ಅಥವಾ ಇನ್ನೊಬ್ರು ಯಾರು ವಹಿಸ್ಲೇಬೇಕು ಸೊ ಆ ಎಟ್ಟಲ್ಲಿ ಅವ್ರು ಹೇಳಿದ್ದಾರೆ ಅವ್ರ ಸಮರ್ಥಿದ್ದಾರೆ ತಂದೆ ಜೊತೆ ಕೆಲಸ ಮಾಡಿದ್ದಾರೆ ಐಡಿಯಾಲಜಿ ಬಗ್ಗೆ ಅವರು ಕ್ಲಿಯಾರಿಟಿ ಇದೆ ಅಂತ ಆ ಹೇಳಿದ್ದಾರೆ ಹೊರತಾಗಿ ಸಿ ಎಂ ಅಥವಾ ಇನ್ಯಾವುದೇ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲ ಕಾಲ ಬರಬೇಕು ಅದಕ್ಕೆ ಯಾಕಂದ್ರೆ ಸಿ ಎಂ ಅವರೇ ತೆಗೆದ್ ಕೂಡ ಅಧ್ಯಕ್ಷ ತೆಗೆದು ಕುಡಿದ್ ಕೂಡ್ಸಲಿಕ್ಕೆ ಆಗೋಲ್ಲ ಕೆಪಾಸಿಟಿ ಸಮರ್ಥನೆ ಅರ್ಸ್ ಅವ್ರಿಗೆ ಆ ಕೆಪಾಸಿಟಿ ಇತ್ತು ಬಂಗಾರಪ್ಪನವ್ರ ಇಂಥ ಕೆಪಾಸಿಟಿ ಖರ್ಗೆ ಅವ್ರಿಗಿತ್ತು ಸಿದ್ದರಾಮಗಿತ್ತು ಸೊ ಜನ ಅದನ್ನ ಆಯ್ಕೆ ಮಾಡಬೇಕಾಗೈತೆ ಅವ್ರು ಅದನ್ನ ಸರ್ಟಿಫಿಕೇಟ್ ಕೊಡಬೇಕು ಆಗ್ಲಿಕ್ಕೆ ನಾವು ನಾನೇ ಹಾಕ್ತಂದ್ರ ಆಗೋಲ್ಲ ನಿಮಗ ಅರ್ಹತೆ ಇದೆ ಸಿದ್ದರಾಮಯ್ಯ ಅವರು ಇದ್ದಾರೆ ಈಗ ಈಗ ಒಬ್ರು ನಾಯಕ ಇದ್ದಾರೆ ಅವ್ರ ಆದ ನಂತರ ನೋಡೋಣ ತಂದೆಯವರ ರಾಜಕೀಯ ಜೀವನ ಕರೆಕ್ಟ್ ನಾವ್ ಹೇಳಿದ್ದು ಅದೇ ಅಂದ ನಾಯಕ ವಹಿಸ್ ಹೋಗ್ಬೇಕಂತ ಅವರು ಅಂದ್ರೆ ಕೊನೆ ಕಾಲಘಟ್ಟ ಅದು ಈ ಸಿಎಂ ಹೇಳಿದ್ದಾರೆ ನಮ್ಮ ಮುಂದಿನ ಸಲ ಸ್ಪರ್ಧೆ ಮಾಡೋಲ್ಲ ಅಂತ ಹೇಳಿದ್ದಾರೆ ಅವರು ಹೇಳಿದ್ದಾರೆ ಎರಡು ಮೂರು ಸಲ ಹೇಳಿದ್ದಾರೆ ಸದನ ಹೇಳಿದ್ದಾರೆ ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ ಮುಂದೆ ಅವರು ಇರ್ತಾರೆ ಮುಂದಿನ ಚುನಾವಣೆ ಹೇಳಿದಿಲ್ಲ ಅವರು ಇರ್ತಾರೆ ಅವ್ರು ಇನ್ನೊಂದು ನಾಯಕಿ ಇದ್ದೇ ಇರ್ತೈತೆ ಇಂದ ನಾಯಕಿ ಬೇರೆ ಸಿ ಎಂ ಪೋಸ್ಟ್ ಬೇರೆ ಸಿಎಂ ಯಾವಾಗ್ರು ತೊಗೋಬೋದು ಯಾವಾಗ್ರು ತಗೋಬಹುದು ನಾಯಕಿ ಬೇರೆ ಇದೆ ಸೊ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಪಕ್ಷಕ್ಕೆ ಪರವಾಗಿ ಅವರು ಪ್ರಚಾರ ಮಾಡ್ತಾರೆ ನಮ್ಮನ್ನೆಲ್ಲ ಗೆಲ್ಸಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅದನ್ನು ಬೆಂಗಳೂರ ಕೇಳಬೇಕು ಈ ಪ್ರಶ್ನೆ ನನ್ನ ಕಿತ್ತೂರ ನಾವು ಹೇಳಿದೆ ಕರೆಕ್ಟ್ ಅದು ಐಂದ ನಾಯಕ ಬಗ್ಗೆ ನಂದೇ ತಕರಾರಿಲ್ಲ ಐಂದ ನಾಯಕ್ ಬಗ್ಗೆ ಹೇಳಿದ್ದಾರೆ ಅವರು ಅದನ್ನ ನಾವು ಗಟ್ಟಿಗೊಳಿಸುವಂತ ಪ್ರಯತ್ನ ಮಾಡ್ತೇವೆ ಮುಂದೆ ಡಿಸೆಂಬರ್ ನವೆಂಬರ್ ನನಗೆ ನನ್ನ ಅಲ್ಲಿ ಪ್ರಕಾರ ಅಂಥದ್ದು ಯಾವುದೇ ಘಟನೆ ಆಗುವುದಿಲ್ಲ ಆಗುದರ ಕಮಾಂಡ್ ಮಾಡಬೇಕಾಗುತ್ತದೆ ನಮ್ಮಂತಲ್ಲಿ ಡೆಲ್ಲಿಯಲ್ಲಿ ಅದು ನಿರ್ಧಾರ ಆಗಬೇಕು ನಮ್ಮಂತಲ್ಲಿ ಏನು ಇಲ್ಲ ಅದಕ್ಕೆ ಹೇಳಲಿಕ್ಕೂ ನಾವು ಆಗೋಲ್ಲ ಪಕ್ಷದಲ್ಲಿ ಆ ರೀತಿ ಏನಾದರೂ ಚರ್ಚೆ ಆಗ್ತದೆ ಇಲ್ಲ ಯಾವುದೇ ಚರ್ಚೆ ಇಲ್ಲ ಪಕ್ಷದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಈಗ ನಿಮಗೆ ಕೊಡ್ತಾರೆ ಅನ್ನುವಂಥದ್ದು ಸುದ್ದಿ ಇವತ್ತಿದಲ್ಲ ಅದು ಬಹಳ ಆರು ತಿಂಗಳದಿಂದಲೂ ಕೂಡ ಈ ಸುದ್ದಿ ಓಡಾಡ್ತಾ ಓಡಾಡ್ಸೂ ಸೂಚನೆ ಬಂದಿಲ್ಲ ಸೂಚನೆ ಬಂದಿಲ್ಲ ತೀರ್ಮಾನವರೆಗೂ ಅಂತಿಮವಾಗಿ ಹೈಕಮಾಂಡರು ನಮ್ಮ ಪರಿಷತ್ ವರಿಷ್ಠರು ಅಧ್ಯಕ್ಷರು ಶಿವಕುಮಾರ್ ಇದ್ದಾರ ಸಿದ್ಧರಾಮಯ್ಯ ಅವರು ಮುಖ್ಯಮಂತ್ರಿಗಳಿದ್ದಾರೆ ಇನ್ನು ಬಹಳಷ್ಟು ನಾಯಕರ ಕೂಡಿ ನಿರ್ಧಾರ ಮಾಡ್ತಾರೆ ಸರಿ ಈಗ ಚಿತ್ತೂರು ಉತ್ಸವಕ್ಕೆ ಚಾಲನೆ ಕೊಟ್ಟಿ ಏನು ಹೇಳ್ತೀರಿ ಸರಿ ಒಳ್ಳೆಯದಾಗಿದೆ ಈಗ ಎರಡು ಮೂರು ವರ್ಷಗಳಿಂದ ಕಿತ್ತೂರು ಉತ್ಸವ ಸ್ವಲ್ಪ ಹೆಚ್ಚಿಗೆ ಮೆರಗು ಬರ್ತಾ ಇದೆ ಇದು ರಾಜ್ಯ ವ್ಯಾಪ್ತಿ ಪ್ರಸಾರ ಆಗ್ತಾ ಇದೆ ಎಲ್ಲ ಕಲಾವಿದರು ಕೂಡ ಇಲ್ಲಿ ಬರ್ತಾರೆ ವಿದ್ವಾಂಸರು ಬರ್ತಾರೆ ಬುದ್ಧಿಜೀವಿಗಳು ಬರ್ತಾರೆ ಬರೋದ್ರಿಂದ ಅವ್ರ ವಿಚಾರಗಳನ್ನ ನಾವು ಇಲ್ಲಿ ಮಾಡ್ತೀವಿ ಮತ್ತು ನಮ್ಮ ಕಿತ್ತೂರು ಉತ್ಸವದ ವಿಚಾರ ಇಡೀ ರಾಜ್ಯಕ್ಕೆ ಹೋಗುವಂಥ ಒಂದು ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಇನ್ನು ಏನು ಹೆಚ್ಚಿಗೆ ಮಾಡ್ಲಿಕ್ಕೆ ಸಾಧ್ಯತೆ ಎಲ್ಲ ಮಾಡ್ತೀವಿ ಬಹಳ ಗಳಿಗೆಯಲ್ಲಿ ಅನುದಾನ ಕೊಡ್ತಾರೆ ತಯಾರಿ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಮೈಸೂರಿಗೆ ಯಾವ ರೀತಿಯಾಗಿ ಯಾರು ಹೋರಾಟ ಮಾಡ್ಬೇಕಾಗಿಲ್ಲೇ ತಾನಾಗಿ ಸರ್ಕಾರ ಕೊಡ್ತದೆ ಅದೇ ರೀತಿಯಲ್ಲಿ ಲಾಸ್ಟ್ ಟೈಮ್ ಜಾಸ್ತಿ ಕೊಟ್ಟರೆ ಇದು ಸಲ ಜಾಸ್ತಿ ಕೊಟ್ಟಿದ್ದಾರೆ ಸೊ ನೀವ್ ಹೇಳಿದಂಗೆ ಸ್ವಲ್ಪ ಅರ್ಲಿ ಬಂದ್ರ ಒಂದು ಎರಡು ಎರಡು ಮೂರು ತಿಂಗಳ ಮಂದ ನಿಗದಿ ಆದ್ರೆ ಒಳ್ಳೆ ಅವ್ರನ್ನ ಆರ್ಟಿಸ್ಟ್ಗಳನ್ನ ಕಲಾವಿದರನ್ನ ಕಲಾ ತಂಡಗಳನ್ನ ತರಲಿಕ್ಕೆ ಅನುಕೂಲ ಆಗೈತೆ ಅದನ್ನ ಮಾಡ್ತೀವಿ ಸರಿ ಖ್ಯಾತ ಕಿತ್ತೂರು ಉತ್ಸವ ಉದ್ಘಾಟನೆ ಮಾಡಬೇಕು ಅಂತ ತಾವು ಕೂಡ ಹೇಳಿದ್ರು ಪ್ರಸ್ತಾಪ ಮಾಡಿದ್ರು ಅದು ಮುಂದಿನ ವರ್ಷ ಆದ್ರೂ ಈಡೇರುತ್ತ ಮಾಡೋಣ ಮಾಡೋಣ ಈಗ ಬದ್ದಾರಳ ಹೆಚ್ಚು ಕಮ್ಮಿ ಅವ್ರು ನಾವು ಅಂದ್ರೆ ಹೇಗೆ ಮೈಸೂರು ಮೈಸೂರು ದಸರಾವನ್ನ ಯಾವ ರೀತಿ ಒಬ್ಬ ಖ್ಯಾತ ಉದ್ಘಾಟನೆ ಮಾಡ್ತಾರೆ ಅದಕ್ಕೊಂದು ಆಯ್ಕೆ ಸಮಿತಿ ಇರುತ್ತೆ ಅದೇ ಮಾದರಿಯಲ್ಲಿ ನಮ್ಮ ಕಿತ್ತೂರು ಉತ್ಸವವನ್ನು ಇದಕ್ಕೊಬ್ರನ್ನ ಒಬ್ಬರನ್ನ ಉದ್ಘಾಟಕರ ಅಂತ ಅಲ್ಲ ಪ್ರತಿ ವರ್ಷ ನಾವು ಅದರ ಪ್ರಯತ್ನ ಮಾಡ್ತೀವಿ ಅದೇ ಮೈಸೂರಲ್ಲಿ ಬರುವಂತವ್ರು ಇಲ್ಲಿ ಬರ್ಲಿಕ್ಕೆ ಆಗೋಲ್ಲ ಮುಂದಿನ ಸಾರಿ ಅದೇ ಮಾದರಿಯಲ್ಲಿ ಮಾಡ್ಲಿಕ್ಕೆ ನಾವು ಡಿ ಸಿ ಸೂಚನೆ ಕೊಡ್ತೀವಿ ನಡೆಯಲ್ಲ ಉದ್ಘಾಟನೆ